Hi guys, welcome back to my YouTube channel. ನಾನು ಈ ವಿಡಿಯೋದಲ್ಲಿ ಮನೆಯಿಂದಲೇ ಮಾಡುವಂತಹ ಒಂದು ಪಾರ್ಟ್ ಟೈಮ್ ಫ್ರೀಲ್ಯಾನ್ಸಿಂಗ್ ಕೆಲಸದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ನನಗೆ ತುಂಬ ಜನ ಪಾರ್ಟ್ ಟೈಮ್ ಕೆಲಸದ ಬಗ್ಗೆ ಇನ್ಫಾರ್ಮೇಷನ್ ಇದ್ದರೆ ತಿಳಿಸಿ ಅಂತ ಹೇಳಿದ್ರಿ, ಮತ್ತು ಕನ್ನಡ ಭಾಷೆಯಲ್ಲಿ ಕೆಲಸ ಏನಾದರೂ ಇದ್ರೆ ತಿಳಿಸಿ ಅಂತ. ಸೊ ಇದು ಕನ್ನಡ ಭಾಷೆಯಲ್ಲಿ ಪಾರ್ಟ್ ಟೈಮ್ ಫ್ರೀಲ್ಯಾನ್ಸಿಂಗ್ ಕೆಲಸ, ನಿಮ್ಮ ಫ್ರೀ ಟೈಮಲ್ಲಿ ಮಾಡುವಂತಹ ಕೆಲಸ. ಸೊ ಸಂಬಳ ಬಂದ್ಬಿಟ್ಟು ನಿಮಗೆ 30,000 ತನಕ ಸಿಗ್ತದೆ, ಆಯಿತಾ? ಸೊ ನಿಮ್ಮ ಫ್ಲೆಕ್ಸಿಬಲ್ ಟೈಮಲ್ಲಿ ಇದು ಮಾಡುವಂಥ ಕೆಲಸ. ಏನು ಕೆಲಸ, ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ಕಂಪ್ಲೀಟ್ಲಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ದಯವಿಟ್ಟು ಈ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಿ. ಮತ್ತೇನಾದರೂ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಕಾಣ್ತಾರೆ, ಅದಕ್ಕೆ ಕ್ಲಿಕ್ ಮಾಡಿ. ಏನಕ್ಕಂತ ಹೇಳಿದ್ರೆ ನಾನು ಈ ಥರ ಜಾಬ್ ಅಪ್ಡೇಟ್ಸ್ ತರ್ತಾ ಇರ್ತೀನಲ್ವಾ, ನಿಮಗೆ ಫಸ್ಟಿಗೆ ನೋಟಿಫಿಕೇಶನ್ ಬರುತ್ತೆ ಮತ್ತು ನೀವು ಬೇಗ ಅಪ್ಲೈ ಮಾಡ್ಬೋದು. ಸೊ ದಯವಿಟ್ಟು ಇದಕ್ಕೆ ನಾನು ಈಗ ಹೇಳ್ತೀನಲ್ವಾ ಕೆಲಸಕ್ಕೆ ಆದಷ್ಟು ಬೇಗ ಅಪ್ಲೈ ಮಾಡಿ. ಏನಕ್ಕಾದ್ರೆ ಎನಿ ಟೈಮ್ ಈ ಕೆಲಸ ಎಂಡ್ ಆಗ್ಬೋದು, ಆಯಿತಾ? ಯಾವಾಗ ಜಾಸ್ತಿ ಜನ ಅಪ್ಲೈ ಮಾಡ್ತಾರೆ ಬೇಗ ಎಂಡ್ ಮಾಡಿಬಿಡ್ತಾರೆ. ಓಕೆ, ಇವಾಗಲೇ ಅಪ್ಲೈ ಮಾಡಿ, ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು. ಓಕೆ, ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, TELUS ಡಿಜಿಟಲ್ ಅಂತ ಕಂಪನಿಯಲ್ಲಿ ಮನೆಯಿಂದಲೇ ಮಾಡುವಂತಹ ಕೆಲಸ ಬಿಟ್ಟಿದ್ದಾರೆ. ಸೊ TELUS ಡಿಜಿಟಲ್ ನಾನು ಮುಂಚೆ ಕೂಡ ನಿಮಗೆ ಇದು ಹೇಳಿರ್ಬೋದು ಈ ಕಂಪನಿಯಲ್ಲಿ ಕೆಲಸ. ಸೊ ನೋಡಿ, ಗೂಗಲ್ ಆಗಿರ್ಬೋದು, ಮೈಕ್ರೋಸಾಫ್ಟ್ ಆಗಿರ್ಬೋದು, ನ್ಯೂರೋ ಆಗಿರ್ಬೋದು, ಇವರೆಲ್ಲ ಪೆಪ್ಸಿ ಆಗಿರ್ಬೋದು, ಸ್ಯಾಮ್ಸಂಗ್ ಆಗಿರ್ಬೋದು, ಇವರೆಲ್ಲ ಉಂಟಲ್ಲ TELUS International ಮೇಲೆ ಡಿಪೆಂಡ್ ಆಗಿದ್ದಾರೆ, ಆಯಿತಾ? ಸೊ ಇದು ಬೇಸಿಕಲಿ AI ಕೆಲಸ ಇಲ್ಲಿ, ಆಯಿತಾ? ಸೊ AIಗೆ ಟ್ರೈನ್ ಮಾಡುವಂತಹ ಕೆಲಸ ನಿಮಗಿರೋದು. ಸೊ ಇವತ್ತು ನಾನು ಹೇಳುವ ಕೆಲಸ ಬಂದ್ಬಿಟ್ಟು ಕನ್ನಡದಲ್ಲಿ, ನನಗೆ ತುಂಬ ಜನ ಕೇಳ್ತಿದ್ರಿ ಕನ್ನಡದಲ್ಲಿ ಕೆಲಸ ಇದೆ ತಿಳಿಸಿ ಅಂತ. ಸೊ ಇದು ಬಂದ್ಬಿಟ್ಟು ಕನ್ನಡದಲ್ಲಿ ಕೆಲಸ. ಓಕೆ, ಒಂದ್ಸಲ ಬೇಕಾದರೆ ನೀವು ವೆಬ್ಸೈಟ್ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಲಾಸ್ಟ್ಗೆ ಬರಬೇಕು, ಇಲ್ಲಿ ಕೆರಿಯರ್ಸ್ ಅಂತ ಕಾಣ್ತದ, ಇದಕ್ಕೆ ಕ್ಲಿಕ್ ಮಾಡಿ. ಇದಕ್ಕೆ ಕ್ಲಿಕ್ ಮಾಡುವಾಗ ನಿಮಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಸೊ ಇಲ್ಲಿ ಕಂಟ್ರಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ, ಮತ್ತೆ ಇಲ್ಲಿ ಸರ್ಚ್ ಕೀವರ್ಡ್ ನಾನು ಕನ್ನಡ ಅಂತ ಸರ್ಚ್ ಮಾಡಿ, ಆಯಿತಾ? ಆವಾಗ ನಮಗಿಲ್ಲಿ ಈ ಪೊಸಿಷನ್ ಕಾಣಲಿಕ್ಕೆ ಸಿಗ್ತದೆ. ಸೊ ನಾನಿವಾಗ ಮಾಡುವಾಗ ಇದು ಇದೆ, ಆದಷ್ಟು ಬೇಗ ಅಪ್ಲೈ ಮಾಡಬೇಕು. ಇವಾಗ ನಂಬರ್ ಆಫ್ ಅಪ್ಲಿಕೇಶನ್ ಜಾಸ್ತಿ ಆದ ಕೂಡಲೇ ಇದು ಕ್ಲೋಸ್ ಮಾಡಿಬಿಡ್ತಾರೆ ಅವರು, ಆಯಿತಾ? ಅವರಿಗೆ ಎಷ್ಟು ಜನ ಬೇಕು ಅಷ್ಟನ್ನು ಅವರು ಇದು ಮಾಡುವಂಥದ್ದು. ಸೊ ನೀವು ಬೇಗ ಅಪ್ಲೈ ಮಾಡಿದ್ರೆ ನಿಮಗೆ ಸಿಗ್ತದೆ, ಇಲ್ಲ ಅಂತ ಹೇಳಿದ್ರೆ ನಿಮಗೆ ಕಾಣಲಿಕ್ಕೆ ಸಿಗಲ್ಲ. Okay, so online data analyst ಕೆಲಸ ಎನಿ ಟೈಮ್ ಎಂಡ್ ಆಗ್ಬೋದು, ಬೇಗ ಅಪ್ಲೈ ಮಾಡಿ. Okay, online data analyst Kannada speakers in India, Kannada ಯಾರಿಗೆ ಚೆನ್ನಾಗಿ ಮಾತಾಡಲಿಕ್ಕೆ ಗೊತ್ತು ಅವರಿಗೆ. ಸೊ ಕಂಟ್ರಿ ಇಂಡಿಯಾ, ಇಂಡಿಯಾದವರಷ್ಟೇ ಅಪ್ಲೈ ಮಾಡೋಕ್ಕೆ, ನೀವು ಬೇರೆ ದೇಶದಲ್ಲಿದ್ದರೆ ಅಪ್ಲೈ ಮಾಡೋಕ್ಕಾಗಲ್ಲ. ಆಲ್ ಓವರ್ the India, ಯಾವ ಸ್ಟೇಟಿಂದ ಬೇಕಾದ್ರೆ ಅಪ್ಲೈ ಮಾಡ್ಬೋದು, ಆಯಿತಾ? ವರ್ಕ್ ಸ್ಟೈಲ್ ರಿಮೋಟ್ ಅಂತ ಹೇಳಿದ್ರೆ ಮನೆಯಲ್ಲೇ ಮಾಡುವಂಥ ಕೆಲಸ. ಜಾಬ್ ಟೈಪ್ ಫ್ರೀಲ್ಯಾನ್ಸ್, ಆಯಿತಾ?
ಇದು ಕೆಲಸ. ಸೊ ಡಿಸ್ಕ್ರಿಪ್ಷನ್ ರಿಕ್ವೈರ್ಮೆಂಟ್ ನೋಡುವ. No previous professional experience is required to apply to this role. ಯಾವುದೇ ಥರದ ನಿಮಗೆ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಫ್ರೆಶರ್ಸ್ ಇದಕ್ಕೆ ಅಪ್ಲೈ ಮಾಡ್ಬೋದು. However, working on this project will require you to pass the basic requirement and go through the standard assessment process. ಎಂತ ಅಂತ ಹೇಳಿದ್ರೆ, ಇದು ಕೆಲಸ ಮಾಡಲಿಕ್ಕೆ ಬೇಸಿಕ್ ಅಸೆಸ್ಮೆಂಟ್ ಟೆಸ್ಟ್ ಇರ್ತದೆ, ಮತ್ತೆ ಒಂದು ರಿಕ್ವೈರ್ಮೆಂಟ್ ಇರ್ತದೆ, ಅದು ನೀವು ಕ್ಲಿಯರ್ ಮಾಡಬೇಕಾಗ್ತದೆ. ಅಂದ್ರೆ ಹೇಳಿದ್ರೆ ಒಂದು ಅಸೆಸ್ಮೆಂಟ್ ಟೆಸ್ಟ್ ಇರ್ತದೆ, ಅದನ್ನು ನೀವು ಪಾಸ್ ಆಗಬೇಕಾಗ್ತದೆ ಅಂತ ಹೇಳ್ತಾ ಇದ್ದಾರೆ. This is a part time long term project and your work will be subject to our standard quality assurance checking during the term of this agreement. ಎಂತ ಅಂತ ಹೇಳಿದ್ರೆ, ಇದು ಪಾರ್ಟ್ ಟೈಮ್ ಕೆಲಸ. ಸೊ ಯಾರೆಲ್ಲ ಪಾರ್ಟ್ ಟೈಮ್ ಮನೆಯಲ್ಲೇ ಮಾಡುವಂಥ ಕೆಲಸ ನೋಡ್ತಾ ಇದ್ರೆ ಅವರೆಲ್ಲ ಇದಕ್ಕೆ ಅಪ್ಲೈ ಮಾಡಬಹುದು. ಮತ್ತೆ ಇದು ಲಾಂಗ್ ಟರ್ಮ್ ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಒಂದು ಮಂತ್ ಕೆಲಸ ಅಂತ ಹೇಳಿ ನಿಮಗೆ ಅಷ್ಟೇ ಅಂತ ಅಲ್ಲ, ಲಾಂಗ್ ಟರ್ಮ್ ಪ್ರಾಜೆಕ್ಟ್ ಇರ್ತದೆ. ಸೊ ನೀವು ಕೆಲಸ ಮಾಡುವಂಥದ್ದು ಇದರಲ್ಲಿ, ಓಕೆನಾ? ಸೊ ಬೇಸಿಕ್ ರಿಕ್ವೈರ್ಮೆಂಟ್ ಅಂತ ಕೇಳ್ತಾ ಇದ್ದಾರೆ. Full professional proficiency in English and Kannada language. English ಚೆನ್ನಾಗಿ ಬರಬೇಕು, ಕನ್ನಡ ಕೂಡ ಚೆನ್ನಾಗಿ ಬರಬೇಕು ಈ ಕೆಲಸಕ್ಕೆ ಅಪ್ಲೈ ಮಾಡೋಕ್ಕೆ. Next, being a resident in India for last 2 consecutive years and having familiarity with the current and historical business, media, sports, news, social media and cultural affairs in India. So last 2 years ನೀವು ಇಂಡಿಯಾದಲ್ಲೇ ಇರಬೇಕು ಅಂತ ಹೇಳಿದ್ರೆ, ಇಂಡಿಯನ್ಸ್ ಆಲ್ಮೋಸ್ಟ್ ಇಂಡಿಯಾದಲ್ಲೇ ಇರ್ತೀರಲ್ಲ, ಬೇರೆ ದೇಶದವರು ಇಲ್ಲಿ ಬಂದು ಸೆಟ್ಲ್ ಆಗಿದ್ರೆ ನೀವು ಲಾಸ್ಟ್ 2 ಇಯರ್ಸ್ ಇಲ್ಲಿ ಇದ್ರೆ ಅಷ್ಟೇ ಇದಕ್ಕೆ ಅಪ್ಲೈ ಮಾಡೋಕ್ಕಾಗೋದು. ಮತ್ತೆ ಸ್ವಲ್ಪ ನಾಲೆಜ್ ಇರಬೇಕು, ಮೀಡಿಯಾ, ಸ್ಪೋರ್ಟ್ಸ್, ಸೋಷಿಯಲ್ ಮೀಡಿಯಾ ಬಗ್ಗೆ ಸ್ವಲ್ಪ ನಾಲೆಜ್ ಇರಬೇಕು ಈ ಕೆಲಸಕ್ಕೆ. Okay, ability to follow guidelines and conduct online research using search engines, online maps and website information. ನಿಮಗೆ ಅವರು ಹೆಂಗೋ ಟ್ರೈನಿಂಗ್ ಕೊಡ್ತಾರೆ, ಅದಾದಮೇಲೆ ಕೆಲಸ ಆಗೋದು. ಸೊ ರಿಸರ್ಚ್ ಮಾಡಬೇಕು ನೀವು ಸರ್ಚ್ ಇಂಜಿನ್ ಯೂಸ್ ಮಾಡಿ. ಸರ್ಚ್ ಇಂಜಿನ್ ಅಂತ ಹೇಳಿದ್ರೆ ಗೂಗಲ್ ಆಗಿರ್ಬೋದು, ಯಾಹೂ ಆಗಿರ್ಬೋದು, ಅದೆಲ್ಲ ಸರ್ಚ್ ಇಂಜಿನ್. ನೀವು ಅದು ಯೂಸ್ ಮಾಡಿ ನೀವು ಏನು ರಿಸರ್ಚ್ ಮಾಡುವಂಥದ್ದು. ಮತ್ತು ಆನ್ಲೈನ್ ಮ್ಯಾಪ್ಸ್ ಗೊತ್ತಲ್ವಾ, ಗೂಗಲ್ ಮ್ಯಾಪ್ಸ್ ಎಲ್ಲ ಅದು ಯೂಸ್ ಮಾಡುವಂಥದ್ದು, ಅದೆಲ್ಲ ಯೂಸ್ ಮಾಡಿ ನೀವು ರಿಸರ್ಚ್ ಮಾಡುವಂಥದ್ದು, ಆಯಿತಾ? ಬೇಸಿಕಲಿ ಅವ್ರು ಟ್ರೈನಿಂಗ್ ಕೊಟ್ಟ ಮೇಲೆ ಕೆಲಸ ಕೊಡೋದು. ಸೊ ಅದನ್ನು ನಿಮಗೆ ಹೇಳ್ತಾರೆ ಅವರು. Okay, flexibility to work across diverse set of task type including maps, news, audio task and relevance. Okay, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ನಿಮಗೆ ಟಾಸ್ಕ್ ಇರುತ್ತೆ. ಲೈಕ್ ಮ್ಯಾಪ್ಸ್ ಯೂಸ್ ಮಾಡಿರ್ಬೋದು, ಇಲ್ಲ ನ್ಯೂಸ್, ಆಡಿಯೋ ಟಾಸ್ಕ್, ಇದೆಲ್ಲ ಇರ್ತದೆ ನಿಮಗೆ ಕೆಲಸ, ಆಯಿತಾ? So daily access to broadband internet connection, computer and relevant software. ಈ ಕೆಲಸ ಮಾಡಲಿಕ್ಕೆ ಮೊಬೈಲಲ್ಲಿ ಆಗಲ್ಲ. ಸೊ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇರಬೇಕು, ಮತ್ತು ಇಂಟರ್ನೆಟ್ ಕನೆಕ್ಷನ್ ಇರಲೇಬೇಕು, ಮತ್ತು ರಿಲೆವೆಂಟ್ ಸಾಫ್ಟ್ವೇರ್ ಅದು ಹೇಳ್ತಾರೆ ಹೌದು ಯಾವುದೆಲ್ಲ ಸಾಫ್ಟ್ವೇರ್ ಅಂತ, ಅದು ನೀವು ಡೌನ್ಲೋಡ್ ಮಾಡಬೇಕಾಗ್ತದೆ ನಿಮ್ಮ ಲ್ಯಾಪ್ಟಾಪಲ್ಲಿ. ಓಕೆ, ಅದಾದ್ಮೇಲೆ ನೋಡಿ assessment. In order to be hired into the program, you will take an open book qualification exam that will determine your suitability for the position and complete ID verification, ಆಯಿತಾ? ಸೊ ಒಂದು ಅಸೆಸ್ಮೆಂಟ್ ಟೆಸ್ಟ್ ಇರ್ತದೆ, ಆಯಿತಾ? ನಿಮ್ಮ ಏನು ಸುಟೇಬಿಲಿಟಿ, ಈ ರೋಲಿಗೆ ನೀವು ಸುಟೇಬಲ್ ಆಗ್ತೀರಾ ಇಲ್ವಾ ಅಂತ ನೋಡಲಿಕ್ಕೆ ಒಂದು ಅಸೆಸ್ಮೆಂಟ್ ಟೆಸ್ಟ್ ಇರ್ತದೆ. ಮತ್ತು ಅದು ನೀವು ಕ್ಲಿಯರ್ ಆಗಬೇಕು, ಮತ್ತು ಕಂಪ್ಲೀಟ್ ID verification ಕೂಡ ಮಾಡಬೇಕು ನೀವು. ಇಲ್ಲ ಅಂತಂದರೆ ಕೆಲಸ ಸಿಗಲ್ಲ. ನೀವು ಯಾವುದೇ ಇದಕ್ಕೆ ಹೋದರೂ ಕೂಡ ID verification ಇರ್ತದೆ. ಎಂತಕ್ಕಂತ ಹೇಳಿದ್ರೆ ನೀವು ಎರಡೆರಡು ಅಕೌಂಟ್ ಮಾಡಿ ಮೋಸ ಎಲ್ಲ ಮಾಡಲಿಕ್ಕಿಲ್ಲ ಇಲ್ಲಿ. Okay, our team will provide you with the guidelines and learning materials before your qualification exam.
ಅವರೆಲ್ಲ ಅವರ ಟೀಮ್ ಅವರು ನಿಮಗೆ ಏನು ಗೈಡ್ಲೈನ್ಸ್ ಮತ್ತು ಎಲ್ಲ ಮೆಟೀರಿಯಲ್ ಪ್ರೊವೈಡ್ ಮಾಡ್ತಾರೆ, ಆಯಿತಾ? ಈ ಅಸೆಸ್ಮೆಂಟ್ ಸ್ಟಾರ್ಟ್ ಮಾಡೋ ಮುಂಚೆ ಅದನ್ನೆಲ್ಲ ನೀವು ಚಂದ ಓದಿ ಮತ್ತೆ ಎಕ್ಸಾಮ್ ತಗೊಳ್ಳುವಂಥದ್ದು, ಅಂದರೆ ಅಸೆಸ್ಮೆಂಟ್ ತಗೊಳ್ಳುವಂಥದ್ದು. You will be required to complete the exam in a specific time frame but at your convenience. ಅವ್ರು ಹೇಳ್ತಾರೆ ಈ ಟೈಮ್ ಒಳಗೆ ಎಕ್ಸಾಮ್ ತಗೋಬೇಕು ಅಂತ, ಅದ್ರ ಒಳಗೆ ತಗೋಬೇಕು, ಬಟ್ ಎನಿ ಟೈಮ್ ನಿಮಗೆ ಯಾವ ಟೈಮ್ ಫ್ರೀ ಇರ್ತೀರ ಆ ಟೈಮಲ್ಲಿ ಎಕ್ಸಾಮು ತಗೊಳ್ಬೋದು ನೀವು, ಓಕೆನಾ? Equal opportunity, all qualified applicant will receive consideration for the contractual relationship without regard to the race, color, religion, sex, sexual orientation, gender identity, national origin, disability, protected ಇದೆಲ್ಲ, ಆಯಿತಾ? ಯಾವುದೇ ಥರದ ಭೇದ ಭಾವ ಇಲ್ಲ. ಸೊ ಎಲ್ಲರೂ ಅಪ್ಲೈ ಮಾಡ್ಬೋದು ಅಂತಂದರೆ ಏನಾದರೂ ಡಿಸೆಬಿಲಿಟಿ ಇದ್ದರೆ ಕೂಡ ನೀವು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು, ಆ ಥರದ್ದೆಂಥ ಪ್ರಾಬ್ಲಮ್ ಇಲ್ಲ. ಎಲ್ಲರಿಗೆ ಈಕ್ವಲ್ ಆಪರ್ಚುನಿಟಿ ಕೊಡ್ತಾ ಇದ್ದಾರೆ ಇವರು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅಡಿಷನಲ್ ಜಾಬ್ ಡಿಸ್ಕ್ರಿಪ್ಷನ್ ನೋಡೋಣ. A day in the life of online data analyst. In this role you will be working on the project aimed at enhancing the content and quality of digital maps that are used by million of people worldwide. ಅಂತ ಹೇಳಿದ್ರೆ ನಿಮಗೆ ಮ್ಯಾಪಲ್ಲಿ ಬೇಸಿಕಲಿ ಕೆಲಸ ಸೊ ಎನ್ಹ್ಯಾನ್ಸ್ ಮಾಡುವಂಥದ್ದು ಅಂತ ಹೇಳಿದ್ರೆ ಬೇರೆ ಬೇರೆ ಲೊಕೇಶನ್ ಹಾಕುವಂಥದ್ದು, ಆ ಥರ ಟೋಟಲ್ ಏನು ಇದೆ ನೋಡಿ ಅದು ಎನ್ಹ್ಯಾನ್ಸ್ ಮಾಡುವಂಥದ್ದು, ಆಯಿತಾ? Next, completing a research and evaluation task in a web based environment such as verifying and comparing data, determining the relevance and accuracy of information. So research ಮಾಡುವಂಥದ್ದು ಮತ್ತು ಟಾಸ್ಕನ್ನು ಇವ್ಯಾಲ್ಯೂಯೇಟ್ ಮಾಡುವಂಥದ್ದು, ಅದು ನಿಮ್ಗೆ ಇಲ್ಲಿ ಕೆಲಸ ಆಗುತ್ತೆ. ಓಕೆ, ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಇದಕ್ಕೆ ಅಪ್ಲೈ ಮಾಡುವುದು. ಸೊ ಇಲ್ಲಿ ಅಪ್ಲೈ ನಾವ್ ಅಂತ ಇದೆಯಲ್ಲ, ಇದಕ್ಕೆ ಕ್ಲಿಕ್ ಮಾಡಿ. ಇವಾಗ ನಿಮಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಸೊ ಇಲ್ಲಿ ಲಾಗಿನ್ ಟು ಅಪ್ಲೈ ಅಂತಿದೆಯಲ್ಲ, ಇದಕ್ಕೆ ಕ್ಲಿಕ್ ಮಾಡಿ. So welcome back, please sign in to continue. ಇಲ್ಲ ಅಂತ ಹೇಳಿದ್ರೆ ಆಲ್ರೆಡಿ ಹೊಸತ್ತು ಜಾಯ್ನ್ ಆಗೋದಂತ ಹೇಳಿದ್ರೆ ಸೈನ್ ಅಪ್. ಸೊ ಇಲ್ಲಿ ನಿಮ್ಮದು ಮೇಲ್ ಅಡ್ರೆಸ್ ಹಾಕಿ, ಇಲ್ಲಿ ನಿಮ್ಮದು ಫಸ್ಟ್ ನೇಮ್ ಹಾಕಿ, ಇಲ್ಲಿ ನಿಮ್ಮದು ಲಾಸ್ಟ್ ನೇಮ್ ಹಾಕಿ, ಓಕೆನಾ? ಅದಾದಮೇಲೆ ಕಂಟಿನ್ಯೂ. ಅದಾದಮೇಲೆ ನಿಮ್ಮ ಮೇಲ್ ಐಡಿಗೆ ಅವರೊಂದು ಮೇಲ್ ಕಳಿಸ್ತಾರೆ, ಅದು ನೀವು ವೆರಿಫೈ ಮಾಡ್ಕೊಳ್ಳುವಂಥದ್ದು. ಸೊ ಇಲ್ಲಿ ಬಂದಿದೆ ನೋಡಿ, ವೆರಿಫೈ your mail ID ಈ ಥರ, ಆಯಿತಾ? ಅದಾದಮೇಲೆ ನೀವು ಒಂದು ಪಾಸ್ವರ್ಡ್ ಸೆಟ್ ಮಾಡಬೇಕು, ಆಯಿತಾ? 12 plus characters including one upper case, ಒಂದು ಕ್ಯಾಪಿಟಲ್ ಲೆಟರ್ ಇರಬೇಕು, ಒಂದು ಸ್ಮಾಲ್ ಲೆಟರ್ ಇರಬೇಕು, ಒಂದು ಡಿಜಿಟ್ ಇರಬೇಕು, ಒಂದು ಸ್ಪೆಷಲ್ ಕ್ಯಾರೆಕ್ಟರ್. ಸ್ಪೆಷಲ್ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಆ್ಯಶ್ ಆಗಿರ್ಬೋದು, ಇಲ್ಲ ಸ್ಟಾರ್ ಆಗಿರ್ಬೋದು, ಇದೆಲ್ಲ ಸ್ಪೆಷಲ್ ಕ್ಯಾರೆಕ್ಟರ್, ಅದು ಇನ್ಕ್ಲೂಡ್ ಮಾಡಬೇಕು, ಆಯಿತಾ? ಅದಾದಮೇಲೆ ಕನ್ಫರ್ಮ್ ಪಾಸ್ವರ್ಡ್ ಕೊಟ್ಟು ಸಬ್ಮಿಟ್ ಮಾಡಿ.
ಆವಾಗ ನಮಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಸೊ ಇದಕ್ಕೆಂತ ಮಾಡಬೇಕು? ಎಗ್ರಿ. ಫ್ರೆಂಡ್ಸ್, ಇಲ್ಲಿ ನಿಮ್ಮದು ಬೇಸಿಕ್ ಇನ್ಫಾರ್ಮೇಷನ್ ಫಿಲ್ ಮಾಡಬೇಕಾಗ್ತದೆ. So country of residence, so ಅವ್ರು ಹೇಳ್ತಾರೆ ಇಂಡಿಯಾ ಅಷ್ಟೇ ಅಂತ. ಸೊ ಇಂಡಿಯಾ, ಸಿಟಿ ಮತ್ತು ಸ್ಟೇಟ್. ಇವಾಗ ಸಿಟಿ ಮತ್ತು ಸ್ಟೇಟ್ ಕರ್ನಾಟಕ, ಆಯಿತಾ? So address line 1 complete address ಹಾಕಿ, ನಾನು ಜಸ್ಟ್ ಮೈಸೂರು ಅಂತ ಸ್ಪೆಸಿಫೈ ಮಾಡ್ತೀನಿ, ಆಯಿತಾ? ಅದಾದಮೇಲೆ ನಿಮ್ಮದು ಪೋಸ್ಟಲ್ ಕೋಡ್ ಹಾಕಿ ನೆಕ್ಸ್ಟ್ ಸ್ಟೆಪ್ ಕ್ಲಿಕ್ ಮಾಡಿ. ನೀವು ನಿಮ್ಮದು ಡೇಟ್ ಆಫ್ ಬರ್ತ್ ಹಾಕಬೇಕಾಗ್ತದೆ. ಅದಾದಮೇಲೆ ಕಂಟ್ರಿ ಆಫ್ ಬರ್ತ್, ಇದು ಇಂಡಿಯಾನೇ ಚೂಸ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಆಗುತ್ತೆ, ಬಟ್ ಇಂಡಿಯಾ ಅಲ್ವಾ ಜಾಸ್ತಿನೇ ಇರೋದು. ವುಮೆನ್. ನೆಕ್ಸ್ಟ್ ಹೈಯೆಸ್ಟ್ ಎಜುಕೇಷನ್ ಏನು ಕಲ್ತಿದ್ದೀರಾ ಅದು ಸ್ಪೆಸಿಫೈ ಮಾಡಿ. ನೆಕ್ಸ್ಟ್ ಪ್ರೈಮರಿ ಲ್ಯಾಂಗ್ವೇಜ್, ಇದು ಕನ್ನಡ ಫಸ್ಟಿಗೆ ಹಾಕಿ, ಆಯಿತಾ? ನೇಟಿವ್ ಪ್ರೊಫಿಷಿಯನ್ಸಿ ಇರಲಿ. ಮತ್ತು ಇಂಗ್ಲೀಷ್, ಇದು ಕಂಪಲ್ಸರಿ ಆಯಿತಾ? ಇಂಗ್ಲೀಷ್ ಮತ್ತು ಕನ್ನಡ ಸೆಲೆಕ್ಟ್ ಮಾಡಲೇಬೇಕು. ಬೇಕಾದರೆ ಬೇರೆ ಭಾಷೆ ಕೂಡ ಸೆಲೆಕ್ಟ್ ಮಾಡಿ, ಬಟ್ ಇಂಗ್ಲೀಷ್ ಕನ್ನಡ ಮಸ್ಟ್, ಆಯಿತಾ? So English India fluency. Next ಬೇರೆ ಲ್ಯಾಂಗ್ವೇಜ್ ಇದ್ರೂ ಕೂಡ ಹಾಕ್ಬೋದು, ಇಲ್ಲ ಅಂತ ಹೇಳಿದ್ರೆ ಬೇಡ. Next how many years have you been living in country of residence ಅಂತ ಕೇಳ್ತಾ ಇದ್ದಾರೆ. ಸೊ 5 ವರ್ಷಕ್ಕಿಂತ ಜಾಸ್ತಿ. ನೆಕ್ಸ್ಟ್ ಸಬ್ಮಿಟ್ ಮಾಡಿ. ನಮಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ. TELUS International verification. You are about to submit sensitive data to TELUS International. If you receive this link from the suspicious source, please close this page and notify us immediately, ಆಯಿತಾ? So continue. Next phone verification ಮಾಡಬೇಕಾಗ್ತದೆ. Continue on this device. So ಇದು ಬಂದುಬಿಟ್ಟು ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡೋದು, ಕಂಟಿನ್ಯೂ. ನೆಕ್ಸ್ಟ್ ಇಲ್ಲಿ ನಿಮ್ಮ ನಂಬರ್ ಹಾಕಿ ಸೆಂಡ್ ವೆರಿಫಿಕೇಷನ್ ಕೋಡ್ ಮಾಡಿ, ಆಯಿತಾ? ನಿಮ್ಮ ಮೊಬೈಲಿಗೆ ಒಂದು OTP ಬರ್ತದೆ, ಅದನ್ನು ನೀವು ಸಬ್ಮಿಟ್ ಮಾಡಬೇಕಾಗ್ತದೆ ಇಲ್ಲಿ. ಸೊ ಇದಾಯಿತು, ಈ ಥರ ಬರ್ತದೆ, ಆಯಿತಾ? Table jobs. So ನಾವೇನು ಮಾಡ್ಬೇಕಂತ ಹೇಳಿದ್ರೆ ವಾಪಸ್ ಸೇಮ್ ಅಲ್ಲೇ ಹೋಗಬೇಕು. ಸೊ TELUS International ವಾಪಸ್ ಹೋಗುವ, ಕೆರಿಯರ್ ಪೇಜ್ ಹೋಗಿ ಇಲ್ಲಿ ಕನ್ನಡ ಅಂತ ಸರ್ಚ್ ಮಾಡೋಣ. ಸೊ ಆವಾಗ ಇದು ಕಾಣಲಿಕ್ಕೆ ಸಿಗ್ತದೆ. ಸೊ ಇಲ್ಲಿ ಅಪ್ಲೈ ನಾವ್ ಅಂತ ಇದೆಯಲ್ಲ, ಇದಕ್ಕೆ ಕ್ಲಿಕ್ ಮಾಡೋಣ. ಸೊ ಆವಾಗ ಇಲ್ಲಿ ಅವೈಲೇಬಲ್ ಜಾಬ್ ಅನ್ನೋದು ಕಾಣಲಿಕ್ಕೆ ಸಿಗ್ತದೆ ನಮಗೆ, ಆಯಿತಾ? ಸೊ ಇಲ್ಲಿ ಅಪ್ಲೈ ಫಾರ್ the job ಅಂತ ಇದೆಯಲ್ಲ, ಇದಕ್ಕೆ ಕ್ಲಿಕ್ ಮಾಡೋಣ. ಸೊ ಇಲ್ಲಿ CV resume upload ಮಾಡಬೇಕಾಗ್ತದೆ ನಿಮ್ಮದು. ಸೊ ಇಲ್ಲಿ ರೆಸ್ಯೂಮೆ ಅಪ್ಲೋಡ್ ಮಾಡಿ.
ಇವಾಗ ನಾನು ರೆಸ್ಯೂಮೆ ಅಪ್ಲೋಡ್ ಮಾಡಿದೆ. ಅದಾದಮೇಲೆ ಇಲ್ಲಿ ಸೇವ್ ಕೊಡಿ. ಸೇವ್ ಕೊಟ್ಟಾದಮೇಲೆ ಇಲ್ಲಿ next. So this section is complete, ಆಯಿತಾ? Please proceed to the next step, that is pre screening. This includes questions that will help determine your eligibility for this job, ಆಯಿತಾ? Continue to pre screening. So are you willing to accept SMS messages and phone calls from TELUS International? Yes ಅಂತ ಸೆಲೆಕ್ಟ್ ಮಾಡ್ತೀನಿ ನಾನು. Next, can you please confirm that you are 18 years of age or older? ಇದು ಸೆಲೆಕ್ಟ್ ಮಾಡಬೇಡಿ. ಸೊ ನಿಮ್ಮದು ಏಜ್ ಇಲ್ಲಿ ಸ್ಪೆಸಿಫೈ ಮಾಡಿ, ಎಷ್ಟು ಅದು ಸ್ಪೆಸಿಫೈ ಮಾಡಿ. ಇದು online data analyst Kannada, what is your mother tongue ಅಂತ ಕೇಳ್ತಾ ಇದ್ದಾರೆ. So how many years have you lived in your country of residence? So 3 or more ಅಂತ ಹಾಕಿ. ನಾನು ಸೆಲೆಕ್ಟ್ ಮಾಡಿದ ಆಪ್ಷನ್ ಸೆಲೆಕ್ಟ್ ಮಾಡಿ guys. This section is complete. Please proceed with the next step. You must read and accept the TELUS International. So ಈ ಥರ. ಸೊ ಇದೆಲ್ಲ ಇದು ಮಾಡಿ ಮತ್ತೆ ಓದಿ ಮತ್ತೆ ನೆಕ್ಸ್ಟ್ ಕೊಡಬೇಕು. Have you ever had or do you currently possess try rating account with any vendor other than ಇದಂತ ಕೇಳ್ತಾ ಇದ್ದಾರೆ. No. Do you accept the payment method for this role is a pay per task ಅಂತ ಕೇಳ್ತಾ ಇದ್ದಾರೆ. Yes. Do you accept that you must be registered as a self-employed individual responsible for payment of your tax for this role? Yes. TELUS International frequently monitors around the programs compliance. Any example of a misinterpretation on your application from the considered as a fraud and result termination of your service agreement company. This may result in the non-payment. ಇದು yes. ಅದಾದಮೇಲೆ your work on this program must be an individual nature and completed in a private. Sharing materials or the answer is strictly prohibited either during the exam or while working on the program. ಆಯಿತಾ? ಸೊ ಆನ್ಸರ್ ಎಲ್ಲ ಶೇರ್ ಮಾಡಲಿಕ್ಕಿಲ್ಲ ಇದರಲ್ಲಿ. ಸೊ So this section is complete. Continue with internal exam. So ಇದೇ ನೀವೇ ತೊಗೋಬೇಕಾಗ್ತದೆ, ಏನಕ್ಕಂತ ಹೇಳಿದ್ರೆ ಫಸ್ಟಿಗೆ ಹೇಳಿದ್ರಲ್ಲ ಆನ್ಸರ್ ಇದು ಮಾಡೋಕ್ಕಿಲ್ಲ ಅಂತ. ಸೊ ನಾನು ಇದು ನಿಮಗೆ ತೋರ್ಸೋಕ್ಕಾಗಲ್ಲ. ಸೊ ಇದು ನೀವು ಮಾಡಿ ಎಕ್ಸಾಮಲ್ಲಿ ನೀವು ತೊಗೋಬೇಕು, ಆಯಿತಾ? ನಾನು ಜಸ್ಟ್ ತೋರಿಸ್ತೀನಿ ಯಾವ ಥರ ಇರ್ತದೆ ಅಂತ. So there are 3 section of this exam. You must complete each section in order. If you do not pass a section, you cannot move on to the next, ಆಯಿತಾ? ಸೊ ಇಂಗ್ಲೀಷ್ ರೀಡಿಂಗ್ ಕಾಂಪ್ರೆನ್ಷನ್ ಇದೆ, ಮತ್ತು ಇಂಗ್ಲೀಷ್ ಗ್ರಾಮರ್ ಇದೆ, ಇಂಗ್ಲೀಷ್ ವರ್ಡ್ ಅಬ್ಸರ್ವೇಷನ್ ಇದೆ, ಆಯಿತಾ? ಸೊ ಟೈಮ್ ಕೂಡ ಕೊಟ್ಟಿದ್ದಾರೆ, 5 ಕ್ವಶನ್, 2 ಅಟೆಂಪ್ಟ್ ಇರ್ತದೆ ನಿಮಗೆ, ಆಯಿತಾ? ಸೊ ಇದು ನೀವು ಕ್ಲಿಯರ್ ಮಾಡಬೇಕಾಗ್ತದೆ, ಆಯಿತಾ? ಚೆನ್ನಾಗಿ ಓದಿ ನೋಡಿ ಕರೆಕ್ಟಾಗಿ ಇದು ಕ್ಲಿಯರ್ ಮಾಡಿ, ಆಯಿತಾ? ಸೊ ಇದು ನೀವೇ ಮಾಡಬೇಕಾದ್ರೆ ನಾನು ಇದಕ್ಕೆ ನಿಮಗೆ ಹೆಲ್ಪ್ ಮಾಡೋಕ್ಕಾಗಲ್ಲ. ಇದು ಮಾಡಿದ ಮೇಲೆ ನಿಮಗೆ ಅವರು ಫರ್ದರ್ ಏನು ಸ್ಟೆಪ್ಸ್ ಅದು ನಿಮಗೆ ಮೇಲ್ ಮಾಡ್ಬೋದು.
ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಹೇಗೆ ಅಪ್ಲೈ ಮಾಡೋದು ಅಂತ ತಿಳಿಸ್ಕೊಟ್ಟೆ. ನನಗೆ ಅಸೆಸ್ಮೆಂಟ್ ಟೆಸ್ಟ್ ತೊಗೊಂಡು ತೋರಿಸಲಿಕ್ಕೆ ಆಗಲ್ಲ ಅಂತಕ್ಕಂಥ ನಾನು ನಿಮಗೆ ಆಲ್ರೆಡಿ ತಿಳಿಸಿದ್ದೇನೆ ವಿಡಿಯೋದಲ್ಲೇ. ಅಸೆಸ್ಮೆಂಟ್ ಟೆಸ್ಟ್ ಆನ್ಸರ್ ಎಲ್ಲ ಶೇರ್ ಮಾಡೋಂಗಿಲ್ಲ, ಅವರದ್ದು ಎಗ್ರಿಮೆಂಟ್ ಎಲ್ಲ ಇದೆ, ಓಕೆನಾ? ಸೊ ನೀವಾಗೆ ಚೆಂದ ಮಾಡಿ ಅಸೆಸ್ಮೆಂಟ್ ಟೆಸ್ಟ್ ತೊಗೊಳ್ಳಿ. ChatGPT help ತೊಗೋಬೋದು ನೀವು. ಏನು ಮಾಡಿ ಅಂತ ಹೇಳಿದ್ರೆ ಅದರದ್ದು ಸ್ಕ್ರೀನ್ಶಾಟ್ ಏನಾದರೂ ಹೊಡ್ಕೊಂಡು ChatGPTಗೆ ಕೊಡಿ, ಅದು ನಿಮಗೆ ಆನ್ಸರ್ ಕೊಡ್ತದೆ. ಅದು ಟೆಸ್ಟ್ ಎಲ್ಲ ಕಂಪ್ಲೀಟ್ ಮಾಡಿ, ಓಕೆ? ಒಂದ್ಸತಿ ಟೆಸ್ಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ಅವರು ನಿಮಗೆ ಫರ್ದರ್ ಏನು ಮಾಡಬೇಕು ಅಂತ ಮೇಲ್ ಮಾಡ್ತಾರೆ, ಆಯಿತಾ? ಸೊ ನೀವೇನಾದರೂ ಸೆಲೆಕ್ಟ್ ಆದರೆ ನಿಮಗೆ ಮೇಲ್ ಬರ್ತದೆ, ಮತ್ತು ನೆಕ್ಸ್ಟ್ ಟ್ರೈನಿಂಗ್ ಅನಿಸುತ್ತೆ, ಟ್ರೈನಿಂಗ್ ಏನೋ ಇರುತ್ತೆ, ಅದಾದಮೇಲೆ ನಿಮಗೆ ಇಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಒಳ್ಳೆ ಆಪರ್ಚುನಿಟಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಅಪ್ಲೈ ಮಾಡಿ, ಮತ್ತು ಯಾರಿಗೆ ಅಗತ್ಯ ಇದೆ ದಯವಿಟ್ಟು ಅವರಿಗೆ ವಿಡಿಯೋ ಶೇರ್ ಮಾಡಿ, ಓಕೆ? ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಬಾಯ್ ಬಾಯ್.